ವೀಕ್ಷಕರೇ ನಮಸ್ಕಾರ. ಬಿಗ್ ಬಾಸ್ ಕನ್ನಡ ಸೀಸನ್ 10ರಲ್ಲಿ ಈ ವಾರದಲ್ಲಿ ಯಾವ ಸ್ಪರ್ಧಿ ಎಲಿಮಿನೇಟ್ ಆಗ್ತಾ ಇದ್ದಾರೆ ಅನ್ನೋದನ್ನ ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ ಕೇಳಿ. ಅದಕ್ಕೂ ಮುಂಚೆ ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದು ವೀಕ್ಷಕರೇ, ದಿನ ಕಳೆದಂತೆ ಬಿಗ್ ಬಾಸ್ ಮನೆಯು ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಆಗ್ತಾ ಇದೆ. ಜೊತೆಗೆ ಅಲ್ಲಿರುವಂತಹ ಕಂಟೆಸ್ಟೆಂಟ್ಗಳು ಕಡಿಮೆ ಆಗ್ತಿದ್ದಾರೆ. ಇದರ ಬೆನ್ನಲ್ಲೇ ಇವಾಗ ಬಿಗ್ ಬಾಸ್ ಮನೆಯ ಒಂದು ರಂಗು ಕಾವೇರಕ್ಕೆ ಶುರುವಾಗುತ್ತೆ. ಸದ್ಯ ಟಾಪ್ 5ನಲ್ಲಿ ಬರುವಂತಹ ಕಂಟೆಸ್ಟೆಂಟ್ಗಳು, ಹಾಗೆ ಬಿಗ್ ಬಾಸ್ ಮನೆಯಿಂದ ಹೋಗುವಂತಹ ಕಂಟೆಸ್ಟೆಂಟ್ಗಳು, ಜೊತೆಗೆ ಮಿಡ್ ವೀಕ್ ಎಲಿಮಿನೇಟ್ ಕೂಡ ಆಗುತ್ತೆ. ಹಾಗೆ ಈ ವಾರ ಡಬಲ್ ಎಲಿಮಿನೇಷನ್ ಆಗುವಂತಹ ಸಾಧ್ಯತೆಗಳಿದೆ. ಇದೆಲ್ಲದರ ಬಗ್ಗೆ ಅಪ್ಡೇಟ್ಗಳನ್ನು ನೋಡ್ತಾ ಹೋಗೋದಾದರೆ, ಸದ್ಯ ಬಿಗ್ ಬಾಸ್ ಮನೆಯಲ್ಲಿ ಸಿರಿ, maikal, ಹಾಗೆ vinay ಗೌಡ ಮತ್ತು drone prathap, Sangeetha, ನಮ್ರತಾ ಅವರು ನಾಮಿನೇಟ್ ಆಗಿದ್ದಾರೆ. ಹೀಗಿರುವಾಗ ಈ ವಾರದಲ್ಲಿ ತುಂಬ ಡೇಂಜರ್ ಝೋನಲ್ಲಿರುವಂತಹ ಸ್ಪರ್ಧೆಗಳಂತಂದರೆ ಸಿರಿ, maikal ಹಾಗೆ ಪವಿಯವರು. ಸದ್ಯ ಸಿರಿ ಅವರು ಡೇ 1ಇಂದನೂ ಕೂಡ ಸೇಫ್ ಆಗ್ತಾ ಬರ್ತಾ ಇದ್ದಾರೆ. ಆದರೆ maikal ಅವರು ಒಂದು ಕಡೆ drone prathap ಅವರ ಕೃಪಾ ಕಟಾಕ್ಷದಿಂದ ಒಂದು ವಾರ ಸೇಫ್ ಆಗ್ತಾರೆ, ನಂತರದಲ್ಲಿ ಅವರು ಎಲಿಮಿನೇಟ್ ಕೂಡ ಆಗೋದಿಲ್ಲ, ಹಾಗೆ ಕ್ಯಾಪ್ಟನ್ ಕೂಡ ಆಗ್ತಾರೆ, ಇಮ್ಯುನಿಟಿ ಪವರ್ ಕೂಡ ಸಿಗುತ್ತೆ. ಸದ್ಯ ಇವತ್ತಿನ ಒಂದು ಎಪಿಸೋಡ್ನಲ್ಲಿ ಅವರು ಕೂಡ ನಾಮಿನೇಟ್ನಲ್ಲಿ ಇದ್ದಾರೆ. ಸದ್ಯ ಪವಿ ಅವರು ಕೂಡ ವರ್ಲ್ಡ್ ಕಾರ್ಡ್ ಎಂಟ್ರಿಯನ್ನು ಪಡೆದುಕೊಂಡಿದ್ದಂಥ ಸ್ಪರ್ಧಿ, ಈಗಾಗಲೇ ಕಳಪೆಯನ್ನು ಕೂಡ ಪಡೆದುಕೊಂಡಿದ್ದಾರೆ. ಅತಿ ಹೆಚ್ಚು ಬಿಗ್ ಬಾಸ್ ಮನೆಯಲ್ಲಿ ಕಡಿಮೆ ಓಟ್ಗಳನ್ನು ಪಡೆದುಕೊಂಡು ಇರುವಂತಹ ಸ್ಪರ್ಧಿಗಳಂತಂದರೆ ಅದು maikal ಮತ್ತೆ ಪವಿ ಅವರು. ಸದ್ಯ ಅತಿ ಹೆಚ್ಚು ಓಟ್ಗಳನ್ನು ಪಡೆದುಕೊಂಡು ಸಿರಿ ಅವರು ಸೇಫ್ ಆಗುವಂತಹ ಸಾಧ್ಯತೆಗಳಿದೆ. ಇನ್ನು maikal ಹಾಗೆ ಪವಿಯವರ ಒಂದು ಕಾಂಪಿಟೇಷನ್ ಅಲ್ಲಿ ಸದ್ಯ ಪವಿಯವರು ಬಿಗ್ ಬಾಸ್ ಮನೆಯಿಂದ ಹೋಗುವಂತಹ ಸಾಧ್ಯತೆ ಇದೆ. ಇವರ ಜೊತೆಗೂ ಕೂಡ ಈಗ ಇತ್ತೀಚಿನ ಒಂದು maikal ಅವರ ಬೆಳವಣಿಗೆ ನೋಡ್ತಾ ಬಂದ್ರೆ maikal ಅವರು ಸಿಕ್ಕಾಪಟ್ಟೆ ರೂಡಾಗಿ ಬಿಹೇವ್ ಅನ್ನ ಮಾಡ್ತಿದ್ದಾರೆ, ಹಾಗೆ ವರ್ಸ್ಟ್ ಆಗಿ ಬಿಹೇವ್ ಅನ್ನ ಮಾಡ್ತಿದ್ದಾರೆ ಅಂತ ಸ್ಪರ್ಧಿಗಳು ಕೂಡ ಹೇಳ್ತಾ ಇದ್ದಾರೆ. ವೀಕ್ಷಕರು ಕೂಡ maikal ಅವರು ಬಿಗ್ ಬಾಸ್ ಮನೆಯಿಂದ ಎಲಿಮಿನೇಟ್ ಆಗಬೇಕು ಅಂತ ಹೇಳ್ತಿದ್ದಾರೆ. ಸದ್ಯದ ಪರಿಸ್ಥಿತಿಗೆ maikal ಅವರು ಕೂಡ ಬಿಗ್ ಬಾಸ್ ಮನೆಯಿಂದ ಹೋಗುವಂತಹ ಸಾಧ್ಯತೆಗಳಿದೆ. ಹಾಗೆ ಈ ವಾರ ಏನಾದರೂ ಡಬಲ್ ಎಲಿಮಿನೇಷನ್ ಆದರೆ ಅದು ಪವಿ ಮತ್ತೆ maikal ಅವರು ಬಿಗ್ ಬಾಸ್ ಮನೆಯಿಂದ ಹೋಗುವಂತಹ ಸಾಧ್ಯತೆಗಳಿದೆ. ಹಾಗೆ ಒಬ್ಬರು ಸ್ಪರ್ಧಿ ಹೋಗ್ತಾರೆ ಅಂತಂದ್ರೆ ಅದು ಆಲ್ಮೋಸ್ಟ್ ಪವಿ ಅವರು ಆಗಿರ್ಬೋದು. ಆದರೆ ಅವರು ಕೂಡ ತುಂಬಾ ಚೆನ್ನಾಗಿ ಟಾಸ್ಕ್ ಆಡಿದ್ದಾರೆ. ಹಾಗಾಗಿ ಉಳ್ಕೊಂಡು maikal ಅವರು ಈ ವಾರ ಏನಾದರೂ ಹೋಗುವಂತಹ ಸಾಧ್ಯತೆಗಳಿದೆ. ಸದ್ಯದ ಪರಿಸ್ಥಿತಿಗೆ ಬಿಗ್ ಬಾಸ್ ಮನೆಯಿಂದ ಹೋಗುವಂತಹ ಸ್ಪರ್ಧಿ maikal ಹಾಗೆ ಪವಿ ಅವರು ಆಗಿರ್ತಾರೆ. ಇನ್ನು ಟಾಪ್ 5ನಲ್ಲಿ ಬರುವಂತಹ ಕಂಟೆಸ್ಟೆಂಟ್ ಅಂತಂದ್ರೆ ಅದು vinay ಗೌಡ, drone prathap, Sangeetha, ತನಿಷಾ ಹಾಗೆ Karthik ಅವರು, ಜೊತೆಗೆ ನಮ್ರತ ಅವರು ಈ ಒಂದು ಟಾಪ್ 5ನಲ್ಲಿ ಬರುವಂತಹ ಸ್ಪರ್ಧಿಗಳು. ಇವರಲ್ಲಿ ಯಾವ ಸ್ಪರ್ಧಿ ಟ್ರೋಫಿಯನ್ನು ಗೆಲ್ತಾರೆ, ಯಾವ ಸ್ಪರ್ಧಿ ರನ್ನರ್ ಅಪ್ ಆಗ್ತಾರೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಸದ್ಯದ ಪರಿಸ್ಥಿತಿಗೆ ಇಬ್ಬರು ಸ್ಪರ್ಧಿಗಳು ತುಂಬಾ ಡೇಂಜರ್ ಝೋನ್ ಅಲ್ಲಿದ್ದಾರೆ. ಪವಿ ಮತ್ತೆ maikal ಅವರು ಸದ್ಯ ಡಬಲ್ ಎಲಿಮಿನೇಷನ್ ಏನಾದರೂ ಆದ್ರೆ ಇವರಿಬ್ಬರು ಕೂಡ ಔಟ್ ಆಗ್ತಾರೆ. ಆದರೆ ಸಿಂಗಲ್ ಎಲಿಮಿನೇಷನ್ ಆದ್ರೆ ಆಲ್ಮೋಸ್ಟ್ maikal ಅವರು ಹೋಗುವಂತಹ ಸಾಧ್ಯತೆಗಳಿದೆ. ಸದ್ಯಕ್ಕೆ ಉತ್ತರವನ್ನ ಇವತ್ತಿನ ಒಂದು ಕಿಚ್ಚನ ಪಂಚಾಯಿತಿ ಹಾಗೆ ನಾಳೆಯ super Sunday with Kichcha Sudeep ಕಾರ್ಯಕ್ರಮವನ್ನು ಕಾದು ನೋಡಬೇಕಾಗಿದೆ. ವೀಕ್ಷಕರೇ, ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ, ಅಭಿಪ್ರಾಯಗಳು, ಜೊತೆಗೆ ಈ ವಾರದಲ್ಲಿ ಯಾವ ಸ್ಪರ್ಧಿ ಔಟ್ ಆಗಬೇಕು ಅನ್ನೋದನ್ನ ನಮ್ಮ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.